ಹಾಂ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಫ್ರೆಂಡ್ಸ್ ವೀಡಿಯೋ ಒಂದು ಅಬಕಾರಿ ಉಪನಿರೀಕ್ಷಕರ ನೇಮಕಾತಿ ಪರೀಕ್ಷೆ ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ಇದು ಒಂದು ಕೆ ಎ ಎಸ್ ಐ ಎ ಎಸ್ ಯು ಪಿ ಎಸ್ ಸಿ ಪಿ ಎಸ್ ಐ ಏನಿದೆ ಆ ಒಂದು ಲೆವೆಲ್ಗೆ ಈ ಕ್ವಶನ್ ಪೇಪರ್ಸ್ ಇರುತ್ತೆ ಉಪ ಉಪನಿರೀಕ್ಷಕರ ನೇಮಕಾತಿ ಪರೀಕ್ಷೆ ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ಸೊ ನಾವು ಮೊದಲಿಗೆ ಇಲ್ಲಿ ನೋಡೋದಾದರೆ ನೋಡಿ ಒಂದು ಸಾರ್ವಜನಿಕ ಸ್ವಾಮ್ಯದ ಕಂಟೇನರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಕೆಳಗಿನ ಯಾವ ಸಚಿವಾಲಯದ ಆಡಳಿತದ ನಿಯಂತ್ರಣದಲ್ಲಿದೆ ನೋಡಿ ಸ್ವಾಮ್ಯದ ಕಂಟೇನರ್ ಅಂತಕ್ಕಂಥ ಒಂದು ಪದದಿಂದ ನಾವು ಈ ಒಂದು ಇದನ್ನು ನಾವು ಕಂಡು ಒಂದು ಸಾರ್ವಜನಿಕ ಸ್ವಾಮ್ಯದ ಕಂಟೇನರ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಅಂತಕ್ಕಂಥದ್ದು ಭಾರಿ ಕೈಗಾರಿಕೆಗಳು ಸೊ ಕೈಗಾರಿಕೆಗೂ ಸಂಬಂಧಪಟ್ಟಂಥದ್ದಾಗಿರುತ್ತೆ ಬಟ್ ಆದರೆ ಈ ಒಂದು ಕಂಟೇನರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಅಂತಕ್ಕಂಥದ್ದು ರೈಲ್ವೆಗಳ ಸಚಿವಾಲಯಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ ನೆಕ್ಸ್ಟ್ ಕ್ವೆಶನ್ ಫ್ರೆಂಡ್ಸ್ ಪ್ರತಿ ವರ್ಷದ ಜನವರಿ ಹದಿನೈದರಂದು ಸೈನಿಕ ದಿನವನ್ನಾಗಿ ಏಕೆ ಆಚರಿಸಲಾಗುವುದು ಸೊ ನಮಗೆಲ್ಲ ಗೊತ್ತಿರುತ್ತೆ ಜನವರಿ ಹದಿನೈದು ಯಾವ ದಿನ ಅಂತ ಜನವರಿ ಹದಿನೈದು ಸೈನಿಕರ ದಿನ ಸೊ ಇಲ್ಲಿ ಮೂರು ಕ್ವಶನ್ಸ್ನ ಕೇಳ್ಬೋದು ಜನವರಿ ಹದಿನೈದು ಯಾವ ದಿನ ಸೈನಿಕರ ದಿನ ಅಥವಾ ಸೈನಿಕರ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರೆ ಜನವರಿ ಹದಿನೈದು ಅಥವಾ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಸೈನಿಕರ ದಿನವನ್ನು ಅದರ ಥೀಮ್ ಏನು ಅಂತ ಕೇಳ್ಬೋದು ಅಥವಾ ಉದ್ಘಾಟನೆ ಮಾಡೋರಾರ ಅಧ್ಯಕ್ಷತೆಯನ್ನು ವಹಿಸ್ರು ಯಾರು ಅಂತ ಕೇಳ್ಬೋದು ಸೊ ಇಲ್ಲಿ ಜನವರಿ ಹದಿನೈದನ್ನು ಸೈನಿಕ ದಿನ ಅಂತಹ ಆಚರಣೆ ಮಾಡ್ತಾರೆ ಏನಕ್ಕೆ ಕಾರಣ ಕೊಡಿ ಸೊ ಇಲ್ಲಿ ನಿಮಗೆ ಆಪ್ಷನ್ಸ್ ಸಿಗಿದೆ ನೋಡಿ ಫ್ರೆಂಡ್ಸ್ ಜನರಲ್ ಕಾರ್ಯಪ್ಪರ ಅವರು ಭಾರತೀಯ ಸೈನ್ಯದ ಮೊದಲ ಭಾರತೀಯ ಕಮಾಂಡರ್ ಮುಖ್ಯಸ್ಥರಾದ ದಿನ ಅಂತ ಇದೆ ಇದು ಕೇಂದ್ರ ಸರ್ಕಾರದ ನಿರ್ಧರಿತವಾದ ದಿನವಾಗಿದ್ದು ಇದರಿಂದ ಬೇರೆ ದಿನಗಳೊಂದಿಗೆ ಸಂಘರ್ಷ ಉಂಟಾಗುವುದಿಲ್ಲ ಇದು ಒಂದು ನಮಗೆ ಅನ್ರೀಸನಬಲ್ ಅಲ್ಲಿ ನೋಡ್ತಾ ಇದ್ದಾಗ ನಂಗೆ ಮನಸ್ಬಿಡುತ್ತೋದು ಇದಕ್ಕೊದುಕು ಸಂಬಂಧನೇ ಇಲ್ಲ ರಿಲೇಟೆಡ್ ಇಲ್ಲ ಅಂತ ಸೊ ಜನವರಿ ತಿಂಗಳಲ್ಲಿ ವಿವಿಧ ಸಮಾರಂಭಗಳನ್ನು ನಡೆಸಲು ವಾಯುಗುಣವು ಸೂಕ್ತವಾಗಿರುತ್ತೆ ಸೊ ಇದು ಸಹ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕಂಟೆಂಟ್ ಅಲ್ಲ ಸೊ ಗಣರಾಜ್ಯ ದಿನದ ಪರೇಡ್ನಲ್ಲಿ ಭಾಗವಹಿಸುವ ದಳಗಳ ಆಯ್ಕೆಯನ್ನು ಮಾಡಲು ಸಹಕಾರಿಯಾಗುವುದು ಸೊ ನೋಡಿ ಇದು ನಿಯರೆಸ್ಟ್ ಆಲ್ಮೋಸ್ಟ್ ನಿಯರಲ್ಲಿದೆ ಬಟ್ ನಮಗೆ ಹ್ಯಾನ್ಸರು ಜನರಲ್ ಕಾರ್ಯಪ್ಪ ಅವರು ಭಾರತೀಯ ಸೈನ್ಯದ ಮೊದಲ ಭಾರತೀಯ ಕಮಾಂಡರ್ ಮುಖ್ಯಸ್ಥರಾದ ದಿನ ಅನ್ನೋದು ನಮ್ಗೆ ಗೊತ್ತಿದ್ದಾಗ ಹ್ಯಾನ್ಸರ್ ನಾವು ಇದನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೋಬೋದು ನೆಕ್ಸ್ಟ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಒಂದು ಶಾಸ್ತ್ರೀಯ ಆಧುನಿಕ ಅಮೆರಿಕ ಅಣುಕು ಪಕ್ಷಿಯನ್ನು ಕೊಲ್ಲಲು ಸಾಹಿತ್ಯದ ಪುಸ್ತಕವು ಪ್ರಕಟವಾಯಿತು ನೋಡಿ ಇಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಅಣುಕು ಪಕ್ಷಿಯನ್ನು ಕೊಲ್ಲಲು ಸಾಹಿತ್ಯದ ಪುಸ್ತಕ ಪ್ರಕಟವಾಗುತ್ತೆ ಮತ್ತು ಈ ಪುಸ್ತಕ ತಕ್ಷಣ ಪುಲಿಟ್ಜರ್ ಬಹುಮಾನವನ್ನು ಸಹ ಗೆದ್ಕೊಳ್ಳುತ್ತೆ ಆ ಕೆಳ ಈ ಕೆಳಗಿನಲ್ಲಿ ಯಾರು ಆ ಲೇಖಕರಾಗಿದ್ದಾರೆ ಸೊ ಅಂದರೆ ಅಣುಕು ಪಕ್ಷಿಯನ್ನು ಕೊಲ್ಲಲು ಅಂತಕ್ಕಂಥ ಪುಸ್ತಕ ಬರೆದವರು ಯಾರು ಆ ಪುಸ್ತಕಕ್ಕೆ ಪುಲಿಟ್ಸರ್ ಬಹುಮಾನವನ್ನು ತೊಗೊಂಡವರು ಯಾರು ಅನ್ನೋದು ಇಲ್ಲಿ ಮ್ಯಾಟರು ಸೊ ಹಾರ್ಪರ್ಲಿ ಪರ್ಲಿ ಅಂತಕ್ಕಂಥದ್ದು ಹ್ಯಾನ್ಸರ್ ಆಗಿರ್ತಾರೆ ನೆಕ್ಸ್ಟ್ ಲೋಕಸಭೆಯ ಸ್ಪೀಕರ್ ಇವರು ತಮ್ಮ ರಾಜೀನಾಮೆ ಪತ್ರವನ್ನು ಇವರಿಗೆ ಸಲ್ಲಿಸಬೇಕು ಲೋಕಸಭೆಯ ಸ್ಪೀಕರ್ ಉಪ ಸಭಾಧ್ಯಕ್ಷರು ಇವರು ತಮ್ಮ ರಾಜೀನಾಮೆ ಪತ್ರವನ್ನು ಇವರಿಗೆ ಸಲ್ಲಿಸಬೇಕು ಅಂದರೆ ಲೋಕಸಭೆಯ ಉಪಸಭಾಪತಿಗಳೇ ನೋಡಿ ಇಲ್ಲಿ ಲೋಕಸಭೆಯ ಸ್ಪೀಕರು ಲೋಕಸಭೆಯ ಉಪಸಭಾಪತಿಗಳಿಗೆ ಕೊಡ್ತಾರೆ ಅದೇ ರೀತಿ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಯವ್ರಿಗೆ ಕೊಡ್ತಾರೆ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗೆ ಕೊಡ್ತಾರೆ ಲೋಕಸಭೆ ಸ್ಪೀಕರ್ ಬಂದು ಸಭಾಧ್ಯಕ್ಷರಿಗೆ ಅಥವಾ ಉಪಸಭಾಪತಿಗಳಿಗೆ ಕೊಡ್ತಾರೆ ಅದೇ ರೀತಿ ಉಪ ಸಭಾಪತಿಗಳು ಸಭಾ ಅಧ್ಯಕ್ಷರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸ್ತಾರೆ ಇಷ್ಟು ಕ್ಲಿಯರ್ ಮಾಡ್ಕೊಳ್ಳಿ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗೆ ಉಪರಾಷ್ಟ್ರಪತಿಯರು ರಾಷ್ಟ್ರಪತಿಗೆ ಲೋಕಸಭೆ ಸ್ಪೀಕರು ಉಪಸಭಾಪತಿಗಳಿಗೆ ಉಪಸಭಾಪತಿಗಳು ಸ್ಪೀಕರ್ಗೆ ಸ್ಪಿ ಸ್ಪೀಕರ್ ಅಂದ್ರೆ ಅದನ್ನೇ ಸಭಾಪತಿ ಅಂತಲೇ ಅರ್ಥ ಸೊ ಹಾಗಾಗಿ ಅವರಿಬ್ಬರಲ್ಲಿ ಎಕ್ಸ್ಚೇಂಜ್ ಆಗುತ್ತೆ ರಾಜೀನಾಮೆ ಪತ್ರ ಸೊ ನೆಕ್ಸ್ಟ್ ಈ ಕೆಳಗಿನಲ್ಲಿ ಯಾವುದು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳಲ್ಲಿ ಒಂದಾಗಿದೆ ಫ್ರೆಂಡ್ಸ್ ನನಗೆ ಆಲ್ರೆಡಿ ಭಾರತ ಸಂವಿಧಾನದಲ್ಲಿ ಈ ಒಂದು ರಾಷ್ಟ್ರಪತಿಗಳಾಗಿರ್ಬೋದು ಪ್ರಧಾನಮಂತ್ರಿಗಳಾಗಿರ್ಬೋದು ಮತ್ತು ಕೇಂದ್ರ ಸರ್ಕಾರ ಏನಿದೆ ಅದಾಗಿರ್ಬೋದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಾಗಿರ್ಬೋದು ಮಾ ಹಕ್ಕುಗಳ ಕರ್ತವ್ಯಗಳಾಗಿರ್ಬೋದು ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ ಸೊ ಯಾರ್ಯಾರು ನೋಡಿಲ್ಲ ಅದನ್ನು ನೋಡ್ಕೊಂಡು ಬನ್ನಿ ನೋಡಿ ನೋಡೋಣ ಸೊ ಭಾರತದ ಸಂವಿಧಾನದಲ್ಲಿರುವ ಇಪ್ಪತ್ತ ಐದು ಭಾಗಗಳು ಮತ್ತು ಬುಡಕಟ್ಟುಗಳು ನಾಲ್ಕನೇ ಅನುಸೂಚಿ ಸೊ ನೆಕ್ಸ್ಟ್ ಅದರಲ್ಲಿ ಆ ಒಂದು ಸಂವಿಧಾನ ಪ್ರಸ್ತಾವನೆಯನ್ನು ಮಾತ್ರ ಈ ಭಾರತ ಫಸ್ಟ್ ಬರದೆ ನಾವು ಹೇಳ್ತಾರೆ ಸೊ ನೆಕ್ಸ್ಟ್ ಮತ್ತು ರಚನೆ ಅದರ ಹೆಸರು ಸೇರ್ತಾರೆ ಆಯೋಗ ಪುಟ್ಟಿ ಶ್ರೀರಾಮುಲು ಎಪ್ಪತ್ತನೇ ವಿಧಿ ತಿರುಗಿ ದ್ವಿ ಪೌರತ್ವ ರಾಷ್ಟ್ರಪತಿಗೆ ಗೌರವ ಪೌರತ್ವವನ್ನು ಪಡೆಯಲು ಈ ಮೂಲಭೂತ ಹಕ್ಕುಗಳು ಅಂತ ಹೇಳಿ ನೆಕ್ಸ್ಟ್ ಏನಿದೆ ಮೂವತ್ತೆರಡನೇ ವಿಧಿ ಹಕ್ಕು ಆಸ್ತಿ ಹಕ್ಕು ಮತ ಚಲಾಯಿಸುವ ಹಕ್ಕು ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಈ ಒಂದು ರಾಜ್ಯ ಸೊ ನೋಡಿ ಇಲ್ಲಿ ಭಾಗ ನಾಲ್ಕರಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ಅಂತ ಏನು ಹೇಳಿದೆ ಅದರ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಒಂದು ಪಾಯಿಂಟ್ಗಳು ನೋಡಿ ಸೊ ನೋಡಿ ಇಲ್ಲಿ ಗಾಂಧಿವಾದಿ ತತ್ವಗಳು ಬರುತ್ತೆ ಸಮಾಜವಾದಿ ತತ್ವಗಳು ಬರುತ್ತೆ ಮತ್ತು ಉದಾರವಾದಿ ತತ್ವಗಳು ಬರುತ್ತೆ ಇದರಲ್ಲಿ ಯಾವ್ಯಾವ ಪಾಯಿಂಟ್ ಬರುತ್ತೆ ಅಂತ ನಾವು ನೋಡಿದಾಗ ನೋಡಿ ಇಲ್ಲಿ ರಾಜ್ಯವು ಕಾನೂನಿನ ಮುಂದೆ ಯಾವುದೇ ವ್ಯಕ್ತಿಯ ಸಮಾನತೆಯನ್ನು ಹಲ್ಲಗಳೆಯುವಂತಿಲ್ಲ ರಾಜ್ಯವು ಯಾವುದೇ ವ್ಯಕ್ತಿಯನ್ನು ಧ ಇಲ್ಲಿ ಟೋಟಲಾಗಿ ಭೇದವನ್ನು ಮಾಡುವಾಗಿಲ್ಲ ಮತ್ತು ವ್ಯಕ್ತಿಯ ಸಮಾನತೆಯನ್ನು ಅಲ್ಲಗಳೆಯುವಂತಿಲ್ಲ ಮತ್ತು ಅಸ್ಪೃಶ್ಯತೆ ನಿಷೇಧ ನಿಷೇಧಿಸ್ತಕ್ಕಂಥದ್ದು ರಾಜ್ಯವು ಪರಿಸರ ಸಂರಕ್ಷಣೆ ಮತ್ತು ಸುಧಾರಣೆಗೆ ಬದ್ಧವಾಗಿದೆ ಅಂತಕ್ಕಂಥದ್ದು ಆನ್ಸರ್ ಆಗಿದೆ ಸೊ ಇದಕ್ಕೆ ಆನ್ಸರ್ ಇಲ್ಲಿ ಕೊಟ್ಟೇ ಬಿಡ್ತೀನಿ ನೋಡಿ ನೋಡಿ ಇಲ್ಲಿ ಕೃಷಿ ಮತ್ತು ಪಶುಸಂಗೋಪನೆಯಲ್ಲಿ ವೈಜ್ಞಾನಿಕ ಮಾದರಿ ಮತ್ತು ಪರಿಸರ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಪರಿಸರ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಈ ಒಂದು ರಾಜ್ಯ ನಿರ್ದೇಶಕ ತತ್ವಗಳ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಪಾಯಿಂಟು ಸೊ ನಮ್ಗೆ ಅರ್ಥ ಆಯಿತು ಅಂದ್ಕೋತೀವಿ ರಾಜ್ಯವು ಪರಿಸರ ಸಂರಕ್ಷಣೆ ಮತ್ತು ಸುಧಾ ಸುಧಾರಣೆಗೆ ಬದ್ಧವಾಗಿದೆ ಅಂತಕ್ಕಂಥದ್ದು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳಲ್ಲಿ ಒಂದಾಗಿರುತ್ತೆ ಸೊ ನೆಕ್ಸ್ಟು ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದೂ ಸರಿ ಅಂತ ಹೇಳಿದರೆ ರಾಜ್ಯಸಭೆಗೆ ಆಯ್ಕೆಯಾದ ಸದಸ್ಯರುಗಳಿಂದ ರಾಜ್ಯಸಭೆಯ ಅಧ್ಯಕ್ಷರು ಆಯ್ಕೆಯಾಗುವರು ರಾಜ್ಯಸಭೆ ಅಧ್ಯಕ್ಷರು ಸಂಸತ್ತಿನ ಎರಡೂ ಸದನಗಳ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲೂ ಚುನಾವಣೆ ಮಂಡಳಿಯು ಒಂದೇ ಆಗಿರ್ತದೆ ಸೊ ಸಂಸತ್ತಿನ ಎರಡೂ ಸದನಗಳ ನಾಮನಿರ್ದೇಶನ ಸದಸ್ಯರುಗಳು ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮತದಾನದ ಹಕ್ಕನ್ನು ಹೊಂದಿರುತ್ತಾರೆ ಆದರೆ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮತದಾನದ ಹಕ್ಕನ್ನು ಹೊಂದಿರುವುದಿಲ್ಲ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ ನೆಕ್ಸ್ಟ್ ಈ ಕೆಳಗಿನ ಯಾವ ಸಮಿತಿಗಳು ರಾಜ್ಯಸಭೆಯಿಂದ ಸಹವರ್ತಿ ಸದಸ್ಯರಾಗಿರುತ್ತಾರೆ ಯಾವ ಸಮಿತಿ ಅಂತ ಹೇಳಿದರೆ ಸಾರ್ವಜನಿಕ ಲೆಕ್ಕ ಸಮಿತಿ ಈ ಒಂದು ರಾಜ್ಯಸಭೆಯ ಸಹವರ್ತಿ ಸದಸ್ಯರಾಗಿ ಇರುತ್ತಾರೆ ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇದು ನೋಡಿ ಯೋಜನೆಗಳು ಮತ್ತು ನದಿಗಳನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ ಕೋ ಕೆಲವೊಂದು ಕ್ವಶನ್ಸ್ಗಳು ರೇರ್ ಕ್ವಶನ್ಸ್ ಇದೆ ಅಂದರೆ ಅಲ್ಲೂ ಈ ಒಂದು ಎಕ್ಸಾಮಲ್ಲಿ ಕೊಟ್ಟಿರ್ತಕ್ಕಂಥ ಕ್ವಶನ್ಸ್ಗಳು ತುಂಬ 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 ರೇರ್ ಎಲ್ಲ ಬುಕ್ಸ್ಗಳು ಪ್ರಿಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳಿಲ್ಲ ಕೆಲವೊಂದು ಇಲ್ಲೆಲ್ಲೋ ಕ್ವಶನ್ಸ್ಗಳು ಇಲ್ಲೆಲ್ಲ ಹುಡುಕಿ ಆನ್ಸರ್ ಕ್ವಶನ್ಸ್ನ ಕೊಟ್ಟಿದ್ದಾರೆ ನೀವು ಒಂದು ನೋಟ್ ಟೋನ್ ಮಾಡಿಕೊಂಡು ಅದನ್ನು ಒಂದು ಫುಲ್ ಕಂಟೆಂಟ ತಿಳ್ಕೊಳ್ಳೋದನ್ನು ನಿಮಗೆ ಐ ಎ ಎಸ್ ಪಿ ಪಿ ಎಸ್ ಐ ಕೆ ಎಸ್ ಯು ಪಿ ಎಸ್ ಸಿ ಎಕ್ಸಾಮ್ಗಳಿಗೆ ತುಂಬ ಅನುಕೂಲಕರ ನೋಡಿ ಪಟ್ಟಿ ಯೋಜನೆಗಳು ಕೊಟ್ಟಿದ್ದಾರೆ ಇಲ್ಲಿ ನದಿಗಳನ್ನ ಕೊಟ್ಟಿದ್ದಾರೆ ಸೊ ಇಲ್ಲಿ ನಾಗಾರ್ಜುನ ಸಾಗರ ಪೂಚಮಪ್ಪಾಡು ಕಕ್ರಾಪರ ಹಿರಾಕೋಟು ನಮಗೆ ಆಲ್ಮೋಸ್ಟ್ ಅಲ್ಲಿ ಯಾವ್ದು ಗೊತ್ತಿರುತ್ತೋ ಈಸಿಯಾಗಿ ಅದನ್ನು ಫಸ್ಟ್ ಹಾಕೋಬಿಟ್ರೆ ನೆಕ್ಸ್ಟ್ ಮಿಕ್ಕಿದಂತಹ ಒಂದು ಇದನ್ನು ಮಾಡ್ಕೋಬೋದು ನೋಡಿ ನಾಗಾರ್ಜುನ ಸಾಗರ್ ಅಂತಕ್ಕಂಥ ಕೃಷ್ಣ ಆಲ್ಮೋಸ್ಟ್ ಅಲ್ಲೆಲ್ಲರಿಗೂ ಗೊತ್ತಿರುತ್ತೆ ನೆಕ್ಸ್ಟ್ ಪೋಚ ಮಾಡತಕ್ಕಂಥದ್ದು ಗೋದಾವರಿ ಕಕ್ರಾಪಾರ ಬಂದು ತಾಪಿ ಹಿರಾಕೋಡ್ ಬಂದು ಮಹಾನದಿ ಸೊ ನೆಕ್ಸ್ಟು ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ನು ನೋಡಿ ಆದಿವಾಸಿ ಗುಂಪು ಮತ್ತು ರಾಜ್ಯಗಳನ್ನು ಕೊಟ್ಟಿದ್ದಾರೆ ಆದಿವಾಸಿ ಗುಂಪುಗಳು ಯಾವ ಯಾವ ರಾಜ್ಯದಲ್ಲಿ ಕಂಡು ಬರ್ತಾರೆ ಅನ್ನೋದು ಸೊ ಹಂಗಾಮಿ ಅಂತಕ್ಕಂಥದ್ದು ನಾಗಾಲ್ಯಾಂಡಲ್ಲಿ ಕಂಡು ಬರ್ತಕ್ಕಂಥ ಒಂದು ಆದಿವಾಸಿ ಗುಂಪು ಬೈಗ ಅಂತಕ್ಕಂಥದ್ದು ಮಧ್ಯಪ್ರದೇಶ ಚುಟಿಯ ಬಂದು ಅಸ್ಸಾಮಲ್ಲಿ ಕಂಡಿರ್ ಕಂಡು ಬರ್ತಾರೆ ಯೂರ್ವಾ ಅಂತಕ್ಕಂಥದ್ದು ತಮಿಳ್ನಾಡಲ್ಲಿ ಕಂಡು ಬರ್ತಾರೆ ಸೊ ಹಾಗಾಗಿ ನೀವು ಈ ಒಂದು ಆದಿವಾಸಿ ಗುಂಪುಗಳೇನಿದೆ ಈ ನಾಲ್ಕನ್ನು ತಿಳ್ಕೊಂಡ್ರೆ ಸಾಕಾಗೋದಿಲ್ಲ ಇಂಥ ಎಷ್ಟು ಜನ ಗುಂಪುಗಳಿದ್ರು ಆದಿವಾಸಿ ಗುಂಪುಗಳು ಅಷ್ಟ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ ಸೊ ನೆಕ್ಸ್ಟು ಮಧ್ಯರಾತ್ರಿಯ ಕತ್ತಲೆಯಲ್ಲಿ ಕಾಂಗ್ರೆಸ್ ತೆರಳುತ್ತಿದ್ದಾಗ ಮಧ್ಯರಾತ್ರಿಯ ಕತ್ತಲೆಯಲ್ಲಿ ಕಾಂಗ್ರೆಸ್ ತೆಳುತ್ತಿದ್ದಾಗ ಮಹಾತ್ಮ ಗಾಂಧೀಜಿಯವರು ರಾಜಕೀಯದಿಂದ ಹಿಂದೆ ಸರಿದು ಸಾಮಾಜಿಕ ಕಾರ್ಯಕ್ರಮಗಳು ತಮ್ಮನ್ನು ತೊಡಗಿಸಿಕೊಂಡರು ಇದು ಭಾರತೀಯ ರಾಷ್ಟ್ರೀಯ ಚಳವಳಿಯ ಯಾವ ಆವಿ ಅಂತ ಹೇಳಿದರೆ ದುಂಡು ಮೇಜಿನ ಪರಿಷತ್ತಿನ ವೈಫಲ್ಯ ಮತ್ತು ಪರಿಣಾಮ ಅಸಹಕಾರೋತ್ತರ ಘಟ್ಟ ಮತ್ತು ಸಾವಿರದ ಒಂಬೈನೂರ ವಿಶ್ವದಾದ್ಯಂತ ಜಾಗತಿಕ ಕುಸಿತ ಅಂತ ಹೇಳಿದರೆ ಸೊ ಆನ್ಸರ್ ಮೂರು ಅಲ್ಲ ಅಂತ ಇಲ್ಲಿ ಆನ್ಸರ್ ತೋರಿಸಿದರೆ ದುಂಡು ಮೇಜಿನ ಪರಿಷತ್ತು ಸೋ ಫಸ್ಟ್ ದುಂಡು ಮೇಜಿನ ಪರಿಷತ್ ಸಭೆಯಲ್ಲಿ ಇವರು ಇರೋದಿಲ್ಲ ಆ್ಯಕ್ಚುಲಿ ಇವರು ಇರ್ತಾರೆ ನೆಕ್ಸ್ಟ್ ಅಸಹಕಾರೋತ್ತರ ಘಟ್ಟ ಅದು ಅಲ್ಲ ಸಾವಿರದ ಒಂಬೈನೂರ ವಿಶ್ವದಾದ್ಯಂತ ಜಾಗತಿಕ ಕುಸಿತನೂ ಅಲ್ಲ ಸೊ ಆನ್ಸರ್ ಇದಕ್ಕೆ ಈ ಮೂರು ಆಗೋದಿಲ್ಲ ನೋಡಿ ಇದು ತುಂಬಾ ಇಂಪಾರ್ಟೆಂಟ್ ರೇರ್ ಏರ್ ಕ್ವಶನು ಕೆಲವು ಪ್ರಮುಖ ನಿಯತಗಾಲಿಕೆಗಳನ್ನು ಕೊಟ್ಟಿದ್ದಾರೆ ಅಥವಾ ವಾರ್ತಾಪತ್ರಿಕೆಗಳು ಅದರ ಒಂದು ಕರ್ತೃಗಳನ್ನು ನಾವು ಮ್ಯಾಚ್ ಮಾಡಬೇಕಾಗುತ್ತೆ ಸೊ ನೋಡಿ ದ ಮದರ್ ಲ್ಯಾಂಡ್ ಮಝೂರ್ ಉಲ್ ಹಕ್ ಅಂತಕ್ಕಂಥದ್ದು ಅಲಾ ಹಿಲಾಲಾ ಅಬುಲ್ ಕಲಾಂ ಅಜಾದು ಹಿಂದೂಸ್ತಾನ್ ಬಂದು ಎಮ್ ಎಂ ಮಾಳವೀಯ ಬಾಂಬೆ ಕ್ರಾನಿಕಲ್ ಬಂದು ಸರ್ಫ್ರೋಷ ಮೆಹಿತಾ ನೋಡಿ ಇಲ್ಲಿ ನಮಗೆ ಹಿಂದೂಸ್ತಾನ್ ಓಕೆ ಎಮ್ ಎಂ ಮಾಳವೀಯ ಅಂತಕ್ಕಂಥದ್ದು ಗೊತ್ತಿರುತ್ತೆ ನೆಕ್ಸ್ಟು ಅಲಾ ಹಿಲಾಲಾ ದ ಮದರ್ ಲ್ಯಾಂಡು ದ ಮದರ್ ಲ್ಯಾಂಡು ಓಕೆ ಬಾಂಬೆ ಕ್ರಾನಿಕಲ್ ಓಕೆ ಸೊ ಕೆಲವೊಂದು ಇಲ್ಲಿ ನಿಯತಕಾಲಿಕೆಗಳು ಅಥವಾ ವಾರ್ತಾ ಪತ್ರಿಕೆಗಳೇನಿದೆ ಅದರ ಒಂದು ಕರ್ತೃಗಳು ನಮ್ಗೆ ಗೊತ್ತಿರಲ್ಲ ಈ ಒಂದು ಪಾಯಿಂಟ್ನ ನೀವು ನೋಡ್ತಾ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು ಸೊ ನೆಕ್ಸ್ಟ್ ನೋಡಿ ವಸಾಹತು ಅವಧಿಯಲ್ಲಿ ಕೆಲವು ಐತಿಹಾಸಿಕ ಪ್ರಮುಖ ಘಟನೆಗಳು ನಡೆದಿದ್ದು ಆ ಸಂದರ್ಭದಲ್ಲಿರ್ತಕ್ಕಂಥ ಗವರ್ನರ್ ಜನರಲ್ಗಳ ಒಂದು ಜೋಡಿಯನ್ನು ಇಲ್ಲಿ ಮ್ಯಾಚ್ ಮಾಡಬೇಕಾಗುತ್ತೆ ಸೊ ಇದು ಒಂದು ಇಂಪಾರ್ಟೆಂಟ್ ಅಥವಾ ರೇರ್ ಕ್ವಶನ್ ಅಂತ ಹೇಳ್ಬೋದು ನೋಡಿ ಶಿಮ್ಜಾ ಸಮಾವೇಶ ಏನು ನಡೀತು ಅದರಲ್ಲಿ ಅವ ಆ ಟೈಮಲ್ಲಿ ವೇವೆಲ್ ಅಂತಕ್ಕಂಥವ್ರು ಒಬ್ಬರು ಗವರ್ನರ್ ಆಗಿದ್ದರು ಮೊಪ್ಲಾದಂಗಲಿ ರೀಡಿಂಗ್ ಅಂತಕ್ಕಂಥವರು ಆಗಿದ್ರು ಗ್ರ್ಯಾಂಟಿಂಗ್ ಆಫ್ ಕಮ್ಯುನಲ್ ಅವಾರ್ಡ್ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ವಿಲ್ಲಿಂಗ್ಡನ್ ಅಂತಕ್ಕಂಥವ್ರು ಗವರ್ನರ್ ಜನರಲ್ ಆಗಿರ್ತಾರೆ ಪಾಕಿಸ್ತಾನಕ್ಕೆ ಮೊದಲ ಬೇಡಿಕೆ ಕೊಟ್ಟಾಗ ಲಿವ್ಲಿತ್ ಗೋ ಅಂತಕ್ಕಂಥವ್ರು ಇಲ್ಲಿ ಜನರಲ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ ಸೊ ಹಾಗಾಗಿ ಆ್ಯನ್ಸರು ನಾಲ್ಕು ಸಹ ಸರಿ ಇರುತ್ತೆ ನೆಕ್ಸ್ಟು ನೋಡಿ ಇದು ತುಂಬ ಇಂಪಾರ್ಟೆಂಟು ರೇರ್ ಕ್ವಶನು ಹಕ್ಕಿಗಳು ಮತ್ತು ಉಳಿದಂಥ ಸ್ಥಳಗಳನ್ನು ನಾವು ಹೊಂದಿಸಿ ಬರೀಬೇಕಾಗುತ್ತೆ ನೋಡಿ ಇಲ್ಲಿ ಹಕ್ಕಿಗಳ ಹಾಸ್ಟೇಲ್ಸ್ ವೆಮೋರಿಯಾ ಕಿವಿ ಅಂತ ಏನಿದೆ ಹಾಸ್ಟೆಲ್ಸ್ ಒಂದು ಆಫ್ರಿಕಾದಲ್ಲಿ ಕಂಡು ಬರ್ತಕ್ಕಂಥದ್ದು ಯೇಮು ಅಂತಕ್ಕಂಥದ್ದು ಆಸ್ಟ್ರೇಲಿಯಾ ಹರಿಯಾ ಅಂತಕ್ಕಂಥ ದಕ್ಷಿಣ ಅಮೇರಿಕಾ ಕಿವಿ ಅಂತಕ್ಕಂಥದ್ದು ನ್ಯೂಜಿಲೆಂಡಲ್ಲಿ ಕಂಡು ಬರ್ತಕ್ಕಂಥ ಒಂದು ಪಕ್ಷಿಗಳು ಸೊ ನೆಕ್ಸ್ಟು ಧ್ರುವ ನಕ್ಷತ್ರ ಚಲಿಸುವಂತೆ ಗೋ ತೋರುವುದಿಲ್ಲ ಏಕೆಂದರೆ ಧ್ರುವ ನಕ್ಷತ್ರಗಳು ಚಲಿಸುವಂತೆ ತೋ ಚಲಿಸ್ತಾ ಇರುತ್ತೆ ಬಟ್ ಅದು ನಮಗೆ ಗೋಚರಿಸುವುದಿಲ್ಲ ಯಾಕೆಂದರೆ ಅದು ಭೂಮಿಯ ಭ್ರಮಣಾಕ್ಷಕ್ಕೆ ರೇಖೆಯಾಗಿರುತ್ತದೆ ಸೊ ಹಾಗಾಗಿ ಯಾವ ಗುಂಪುಗಳ ಗುಂಪು ಹೆಚ್ಚು ಕಡಿಮೆ ಅದೇ ಅಕ್ಷಾಂಶದಲ್ಲಿ ನೆಲೆಗೊಂಡಿದೆ ಇದು ಸಹ ಇಂಪಾರ್ಟೆಂಟ್ ಕ್ವೆಶನು ಯಾಕಂದರೆ ಇದು ರಿಪೀಟೆಡ್ ಕ್ವಶನ್ಸು ಸುಮ್ ತುಂಬ ಎಕ್ಸಾಮ್ಗಳಲ್ಲಿ ಈ ಒಂದು ಕ್ವಶನ್ಸು ರಿಪೀಟ್ ರಿಪೀಟ್ ಆಗ್ತಾನೆ ಇದೆ ಮಂಗಳೂರು ಬೆಂಗಳೂರು ಮತ್ತು ಚೆನ್ನೈ ಏನಿದೆ ಇದು ಒಂದೇ ಅಕ್ಷಾಂಶದಲ್ಲಿ ಕಂಡುಬರ್ತಕ್ಕಂಥ ಒಂದು ನಗರಗಳು ಸೊ ಇದಕ್ಕೂ ಸಹ ನಾನೊಂದು ವೀಡಿಯೋ ಮಾಡ ಹಾಕಿದ್ದೆ ಯಾವುದಂದ್ರೆ ಟ್ರಿಕ್ಸ್ ಜನರಲ್ ಟ್ರಿಕ್ಸ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಈ ಒಂದು ಕ್ವಶನ್ಸು ಬರುತ್ತೆ ನೋಡಿ ನೆಕ್ಸ್ಟ್ ಕಾಯಿಲೆಗಳು ಮತ್ತು ಕಾಯಿಲೆಯ ಪಟ್ಟಿ ನೋಡಿದಾಗ ನಾವು ನೋಡಿ ಇಲ್ಲಿ ತುಂಬ ಈಸಿಯಾಗಿರ್ತಕ್ಕಂಥದ್ದು ಏನು ಗೊತ್ತಾ ರಿಕೇಟ್ಸ್ ಎಲ್ರಿಗೂ ಗೊತ್ತಾಗುತ್ತೆ ರಿಕೇಟ್ಸ್ ಬಂದು ವಿಟಮಿನ್ ಸಾರಿ ವಿಟಮಿನ್ ಡಿ ಡಿಯಿಂದ ಬರ್ ಕೊರತೆಯಿಂದ ಬರ್ತಕ್ಕಂಥದ್ದು ರಿಕೇಟ್ಸ್ ಬಂದು ವಿಟಮಿನ್ ಡಿ ಕೊರತೆಯಿಂದ ಬರ್ತಕ್ಕಂಥದ್ದು ಅಂದಾಗ ಕೊರತೆಯಿಂದ ಉಂಟಾಗ್ತಕ್ಕಂಥ ಕಾಯಿಲೆ ಈ ರಿಂಗ್ ವಾಮ್ ಅಂತಕ್ಕಂಥದ್ದು ಉಳ್ಕಡ್ಡಿ ಅಂತ ಏನು ಹಿಡ್ತೀವಿ ಸೊ ಆ ಉಳ್ಕಡ್ಡಿ ಶಿಲೀಂಧ್ರಗಳ ಸೋಂಕು ಸೋಂಕು ಮೀನ್ಸ್ ನಾವು ಉಳ್ಕಡ್ಡಿ ಕೆರಿತನ ಇರ್ತೀವಿ ಸೋಂಕಿಗೆ ಗೊತ್ತಿರಬೇಕನ್ಸುತ್ತೆ ಸೊ ಆ ಒಂದು ಶಿಲೀಂಧ್ರ ಸೋಂಕು ಆ ರಿಂಗ್ ವಾಮ್ ಅಂತಕ್ಕಂಥದ್ದು ಬರುತ್ತೆ ನೆಕ್ಸ್ಟು ಮಧುಮೇಹ ಅಂತಕ್ಕಂಥದ್ದು ಹಾರ್ಮೋನ್ ಹಿಂಬ್ಯಾಲೆನ್ಸ್ ಹಾರ್ಮೋನ್ ಏರ್ಪೇರಾದಾಗ ಮಧುಮೇಹ ಬರ್ತಕ್ಕಂಥದ್ದು ಇನ್ನು ಹಿಮೋಪೀಲಿಯಾ ಒಂದು ವಂಶವಾಹಿ ವಂಶವಾಹಿ ಕಾಯಿಲೆ ಅಂದರೆ ಹೇರಿಡಿಟಿ ಅನ್ನು ಒಂದು ಅಪ್ಪ ಅಮ್ಮನಿಂದ ಮಕ್ಕಳಿಗೆ ಬರ್ತಕ್ಕಂಥ ಒಂದು ವಂಶವಾಹಿ ಕಾಯಿಲೆ ಆಗಿರುತ್ತೆ ನೆಕ್ಸ್ಟ್ ಕಿಣವಾಗಳ ಮತ್ತು ಪ್ರೋಟೀನ್ಗಳಿಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಒಂದು ಹೇಳಿಕೆ ಯಾವುದಾದ್ರು ಸರಿ ಇದೆ ಅಂತ ಹೇಳಿದ್ದಾರೆ ನೋಡಿ ಎಲ್ಲ ಕಿಣ್ವಗಳು ಪ್ರೋಟೀನ್ಗಳು ಅಂದರೆ ಕಿಣ್ವ ಏನಿದೆ ಆ ಎಲ್ಲ ಪ್ರೋಟೀನ್ ಆಗಿರುತ್ತೆ ಆದರೆ ಎಲ್ಲ ಪ್ರೋಟೀನ್ಗಳು ಕಿಣ್ವಗಳು ಆಗಿರೋದಿಲ್ಲ ಸೊ ಇದಾಗಿರೋದಿಲ್ಲ ಇದಾಗಿರುತ್ತೆ ಹಾಗಾಗಿ ನಾವು ಎಲ್ಲ ಕಿಣ್ವಗಳು ಪ್ರೋಟೀನ್ಗಳು ಎಲ್ಲ ಪ್ರೋಟೀನ್ಗಳು ಕಿಣ್ವಗಳಲ್ಲ ಅಂತಕ್ಕಂಥದ್ದು ಸರಿ ಇದೆ ನೆಕ್ಸ್ಟ್ ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ ಮಲಾಲಾ ಯೂಸುಫ್ ಜೈರ್ ಅವರು ಇತ್ತೀಚೆಗೆ ಯಾವ ರಾಷ್ಟ್ರದ ಗೌರವ ಮತ್ತು ಪೌರತ್ವವನ್ನು ಸ್ವೀಕರಿಸಿದರು ಅನ್ನೋದು ಕ್ವಶನು ಇದು ಎರಡು ಸಾವಿರದ ಹದಿನೇಳಕ್ಕೆ ರಿಲೇಟೆಡು ಸೊ ಆನ್ಸರು ಕೆನಡಾ ಇದು ಸಹ ಎರಡು ಸಾವಿರದ ಹದಿನೇಳರದು ನೈಜಾ ಕರೆನ್ಸಿಗಳಿಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಚೌಕಟ್ಟುಗಳ ಅಂದರೆ ಇದು ನೈಜಾ ಕರೆನ್ಸಿಗೆ ಸಂಬಂಧಪಟ್ಟಂಥ ಒಂದು ಇದು ಕೇಂದ್ರ ಸರ್ಕಾರ ಯಾವ ಸಮಿತಿಯನ್ನು ರಚಿಸ್ತದೆ ದಿನೇಶ್ ಶರ್ಮಾ ಸಮಿತಿ ಅಂತಕ್ಕಂಥ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ ನೆಕ್ಸ್ಟ್ ಇಲ್ಲಿ ನಾವು ಏನಂತ ತಿಳ್ಕೊಬೋದಂದ್ರೆ ಮಾತೋಶ್ರೀ ಎಂಬ ಪುಸ್ತಕದ ಲೇಖಕರು ಯಾರು ಅಂತ ಕೊಟ್ಟಿದ್ದಾರೆ ಸೊ ಸುಮಿತ್ರಾ ಮಹಾಜನ್ ಕೇಂದ್ರ ಸರ್ಕಾರವು ಯಾವ ವಲಯದಲ್ಲಿ ಸಂಪದ ಯೋಜನೆಯನ್ನು ಜಾರಿಗೆ ತರಲು ಯೋಜಿಸಿದೆ ಇದು ಎರಡು ಸಾವಿರದ ಹದಿನೇಳರದ ಒಂದು ಅಫ ಕರೆಂಟ್ ಅಫೇರು ನೆಕ್ಸ್ಟು ಇದು ಸಹ ಆಗಿನ ಒಂದು ಇದು ಭಾರತದ ಪ್ರಥಮ ಎನ್ ಬಿ ಎ ಬಾಸ್ಕೆಟ್ಬಾಲ್ ಶಾಲೆ ಪ್ರಥಮ ಎನ್ ಬಿ ಎ ಬಾಸ್ಕೆಟ್ಬಾಲ್ ಶಾಲೆಯು ಯಾವ ನಗರದಲ್ಲಿ ಪ್ರಾರಂಭವಾಯಿತು ಮುಂಬೈ ನೋಡಿ ಫ್ರೆಂಡ್ಸ್ ಎರಡು ಸಾವಿರದ ನೂರು ವರ್ಷಗಳ ಐತಿಹಾಸಿಕ ಚಂಪರಣ ಸತ್ಯಾಗ್ರಹ ಸಂ ಚಂಪರಣ ಸತ್ಯಾಗ್ರಹ ನಡೀತಕ್ಕಂಥದ್ದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಒಂದು ರೈತರ ರೈತರಿಗೋಸ್ಕರ ನಡೀತಕ್ಕಂಥ ಒಂದು ಸತ್ಯಾಗ್ರಹ ಸೊ ಆ ಒಂದು ಸಾವಿರದ ಒಂಬೈನೂರ ಹದಿನೇಳರ ನಡೀತು ಈಗ ಎರಡು ಸಾವಿರದ ಹದಿನೇಳಕ್ಕೆ ಒಂದು ನೂರು ವರ್ಷ ಅಂದರೆ ಶತಕ ದಾಟುತ್ತೆ ಆ ಒಂದು ನೂರು ವರ್ಷಗಳ ಐತಿಹಾಸಿಕ ಚಂಪಾರಣ್ ಸತ್ಯಾಗ್ರಹ ಸ್ಮರಣ ಸ್ಮರಣಾರ್ಥ ರಾಜ್ಯದಲ್ಲಿ ಸ್ವಚ್ಛ ಗೃಹ ಬಾಪೋ ಕೋ ಕಾವ್ಯಾಂಜಲಿ ಎಂಬ ಶೀರ್ಷಿಕೆಯ ಪ್ರದರ್ಶನವನ್ನು ಉದ್ಘಾಟನೆ ಮಾಡ್ತಾರೆ ಅದು ನವದೆಹಲಿಯಲ್ಲಿ ಸೊ ನೋಡಿ ಇದು ಒಂದು ಇಂಪಾರ್ಟೆಂಟು ಐ ಪಿ ಎಲ್ಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇದೆ ಸೊ ಈ ಪ್ರಶ್ನೆ ಹಿಂದೆ ಒಂದು ಯಾವುದೋ ಎಕ್ಸಾಂಪಲ್ ಕೇಳಿದ್ರು ಆ ಒಂದು ತಂಡಗಳು ಮತ್ತು ಆ ಒಂದು ಪ್ಲೇಯರ್ಸ್ಗಳನ್ನ ಮ್ಯಾಚ್ ಮಾಡ್ತಕ್ಕಂಥದ್ದು ಇದು ಸೇಮ್ ತಂಡಗಳು ಮತ್ತು ಆಟಗಾರರು ಮತ್ತು ತಂಡಗಳನ್ನ ಮ್ಯಾಚ್ ಮಾಡ್ತಕ್ಕಂಥದ್ದು ಈ ಒಂದು ಕ್ವಶನು ಸೊ ನೋಡಿ ಇಲ್ಲಿ ಹಾಶಿಂಗ್ ಆಮ್ಲ ಅಂತಕ್ಕಂಥದ್ದು ಕಿಂಗ್ಸ್ ನೈನ್ತ್ ಪಂಜಾಬು ಪಂಜಾಬಲ್ಲಿ ಬರ್ತಕ್ಕಂಥದ್ದು ಪೆನ್ ಸ್ಟೋಕ್ಸ್ ಅಂತಕ್ಕಂಥದ್ದು ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸು ಕ್ರಿಸ್ ಗೇಲ್ ಅಂತಕ್ಕಂಥದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನೆಕ್ಸ್ಟು ಸುನೀಲ್ ನಾರಾಯಣ್ ಬಂದು ಕೋಲ್ಕತ್ತಾ ನೈಟ್ ರೈಡರ್ಸ್ ಸೊ ಇದು ಎರಡು ಸಾವಿರದ ಹದಿನೇಳಕ್ಕೆ ಸಂಬಂಧಪಟ್ಟಂಥ ವಿಷಯ ಸೊ ನೆಕ್ಸ್ಟು ಭಕ್ತಿ ಪಂಥದ ಮುಖ್ಯ ಸಂತರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದರೆ ನಮಗೆ ಆ ರಾಮಾನುಜಾಚಾರ್ಯರು ಮಧ್ವಾಚಾರ್ಯರು ಗೊತ್ತು ಬಟ್ ವಲ್ಲಭಾಚಾರ್ಯರು ನಿಂಬಾರಕ ಸ್ವಲ್ಪ ಅವರೇ ಇರೋದು ಸೊ ರಾಮಾನುಜ ಮತ್ತು ಮಧ್ವಾಚಾರ್ಯರು ನಾವು ನೋಡಿದಾಗ ಎನ್ ಸಿ ಆರ್ ಟಿ ಬುಕ್ಸ್ಗಳಿಂದ ಏನು ಓದ್ಕೊಬಂದಿರ್ತೀವೋ ಅಲ್ಲಿ ಅವೆರಡು ತುಂಬ ಫೇಮಸ್ ಆದಂಥ ಹೆಸರುಗಳು ಸೊ ನಮಗೆ ಗೊತ್ತಿರುತ್ತೆ ಏನಂತಂದರೆ ರಮಾನುಜಾಚಾರ್ಯರು ಮತ್ತು ಮಧ್ವಾಚಾರ್ಯರಲ್ಲಿ ರಮಾನುಜಾಚಾರ್ಯರು ಫಸ್ಟ್ ಬರ್ತಾರೆ ಮಧ್ವಾಚಾರ್ಯರು ಸೆಕೆಂಡ್ ಬರ್ತಾರೆ ಸೊ ಅಂದಾಗ ಬಿ ಆದಮೇಲೆ ಡಿ ಬರಬೇಕು ಬಿ ಆದಮೇಲೆ ಡಿ ಆಲ್ಮೋಸ್ಟ್ ಎಲ್ಲ ಇದೆ ಇದು ಮಾತ್ರ ಇಲ್ಲ ಸೊ ಹಾಗಾಗಿ ಇದಕ್ಕೆ ನಾವು ಇದನ್ನೇ ತೊಳ್ಕೊಂಡಾಗ ರಾಮಾನುಜಾಚಾರ್ಯರು ನಿಂಬಾರಕ ಮಧ್ವಾಚಾರ್ಯರು ವಲ್ಲಭಾಚಾರ್ಯರು ಸೊ ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯ ದೊರೆಗಳಲ್ಲಿ ಯಾವ ಕೆಳಗಿನ ದೊರೆಯೋ ಆತನ ಸೈನ್ಯದಲ್ಲಿ ನೋಡಿ ಮುಸ್ಲಿಮರನ್ನು ನೇಮಿಸ್ಕೊಳ್ತಾರಂತೆ ಮತ್ತು ಅವರಿಗೆ ಭೂಮಿಯನ್ನು ಕೊಟ್ಟು ಮಸೀದಿಯನ್ನು ಕಟ್ಟಿಸಿ ತನ್ನ ಮತ್ತು ಅವರ ಪವಿತ್ರ ಕುರಾನನ್ನು ಸಿಂಹಾಸನದ ಮುಂದೆ ಇಟ್ಟು ಇಟ್ಕೊಳ್ತಾರಂತೆ ಸೊ ಇದು ಒಂದು ವಿಜಯನಗರ ಸಾಮ್ರಾಜ್ಯ ಒಬ್ಬ ಅರಸರು ಮಾಡ್ತಕ್ಕಂಥ ಒಂದು ಕೆಲಸ ಆ ಅರಸ ಅಥವಾ ದೊರೆ ಯಾರು ಸೈನಿಕರನ್ನು ಮುಸ್ಲಿಂ ಸೈನಿಕರನ್ನು ತಮ್ಮ ಇದರಲ್ಲಿ ನೇಮಿಸ್ಕೊಳ್ತಾರೆ ಅವರಿಗೆ ಭೂಮಿಯನ್ನು ಕೊಡ್ತಾರೆ ಮತ್ತು ಮಸೀದಿಯನ್ನು ಕಟ್ಟಿಸ್ತಾರೆ ಮತ್ತು ಸಿಂಹಾಸನದ ಮುಂದೆ ಪವಿತ್ರ ಕುರಾನ್ ಸಹ ಇಟ್ಟು ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡ್ತಾರೆ ಅಂಥ ದೊರೆ ಯಾರು ಅಂತ ನಾವು ಕೇಳಿದಾಗ ಎರಡನೇ ದೇವರಾಯ ಸೊ ಇವರು ಆಲ್ಮೋಸ್ಟ್ ಎಲ್ಲಾರು ಸಹ ನಾಲ್ಕು ಜನನೂ ವಿಜಯನಗರ ಸಾಮ್ರಾಜ್ಯದ ದೊರೆಗಡೆ ಆದರೆ ಇಲ್ಲಿ ಮಾಡತಕ್ಕಂಥ ಕ್ವಶನ್ಗೆ ಆನ್ಸರು ಎರಡನೇ ದೇವರಾಯ ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯು ಕಿತ್ತಳೆ ನಾಡು ಎಂತಲೂ ಕರೆಸಿಕೊಂಡಿದೆ ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರುತ್ತೆ ಕಿತ್ತಳೆ ನಾಡು ಬಂದು ಕೊಡಗುನೆ ನೆಕ್ಸ್ಟು ನೋಡಿ ಇದು ತುಂಬ ಇಂಪ್ರೇರ್ ಕ್ವಶನು ನಲವತ್ತು ಟರ್ಕ್ ನೋಬಲ್ಗಳ ದಳಗಳನ್ನು ರೂಪುಗೊಂಡಿದ್ದು ಇವರಿಂದ ಥಾಮಸ್ ಅಭಂಗಗಳು ಎಂಬ ಭಕ್ತಿಗೀತೆಗಳನ್ನು ರಚಿಸಿದವರು ಸಂತಾ ತುಕಾರ ನೆಕ್ಸ್ಟ್ ಈ ಯಾವ ಸ್ಥಳದಲ್ಲಿ ಕರ್ನಾಟಕದ ಏಕೀಕರಣ ಸಭೆಯು ಸ್ಥಾಪಿಸಲ್ಪಟ್ಟಿತು ಅಕ್ಬರನ ವಿರುದ್ಧ ಧೈರ್ಯವಾಗಿ ಹೋರಾಡಿದ ಪಕ್ ಪ್ರಖ್ಯಾತ ರಾಣಿ ಚಾನ್ ಬಿಬಿಯು ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದವಳು ನೋಡಿ ಅಕ್ಬರನ ವಿರುದ್ಧ ಧೈರ್ಯವಾಗಿ ಹೋರಾಡಿದ ಪ್ರಖ್ಯಾತ ರಾಣಿ ಚಾನ್ ಬಿಬಿ ಅಂತಕ್ಕಂಥವರು ಅಹಮದನಗರದ ರಾಜ್ಯಕ್ಕೆ ಸೇರಿದವರಾಗಿರ್ತಾರೆ ನೆಕ್ಸ್ಟ್ ಎದ್ದು ನಿಲುಭಾರತ ಯೋಜನೆ ಅಂತಕ್ಕಂಥದ್ದು ಈ ಯೋಜನೆಯು ಪ್ರತಿ ಬ್ಯಾಂಕು ಶಾಖೆಯ ಪರಿ ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡ ಮತ್ತು ಮಹಿಳಾ ಉದ್ಯಮಶೀಲರಿಗೆ ಮಾತ್ರ ಸಹಾಯ ಮಾಡುವಂಥ ಒಂದು ಉದ್ದೇಶವನ್ನು ಒಳಗೊಂಡಿದೆ ನೆಕ್ಸ್ಟು ಕನಿಷ್ಠ ಒಂದು ಬ್ಯಾಂಕ್ ವಿಭಾಗದ ಒಬ್ಬ ಮಹಿಳಾ ಉದ್ಯಮಿಗೆ ಅಂದರೆ ಇದು ತಪ್ಪಾಗುತ್ತೆ ಯಾಕಂದರೆ ಎಲ್ಲೇ ಹೋದ ನೀವು ಒಬ್ಬ ಮಹಿಳೆಗೆ ಅಂತ ಎಲ್ಲೂ ಬರೋದಿಲ್ಲ ನೆಕ್ಸ್ಟ್ ಹಸಿರು ಕ್ಷೇತ್ರ ಉದ್ಯಮಶೀಲತೆಗೆ ಮಾತ್ರ ಇದರ ಬೆಂಬಲ ಇದೆ ಸೊ ಹಾಗಾಗಿ ಇವೆರಡು ಆನ್ಸರ್ ಸರಿ ಇದೆ ಇದು ತಪ್ಪಿದೆ ಈ ಕೆಳಗಿನಲ್ಲಿ ತೊಡಗಿಸಿಕೊಳ್ಳುವ ರಾಜ್ಯಗಳ ಪರಿಸ್ಥಿತಿಗೆ ಕರೆನ್ಸಿ ಯುದ್ಧವು ಸಂಬಂಧಿಸಿದೆ ತಮ್ಮ ಕರೆನ್ಸಿಗಳ ಅಪಮೌಲ್ಯ ಮಾಡುವಿಕೆ ನೆಕ್ಸ್ಟ್ ಈ ಕೆಳಗೆ ಹೇಳಿಕೆಗಳನ್ನು ಪರಿಗಣಿಸಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಕಾರ್ಯಗಳು ಇದನ್ನು ಒಳಗೊಳ್ಳುವುದಿಲ್ಲ ಅಂತ ಹೇಳಿದರೆ ಸ್ವಾಯನ್ಸರು ಇದನ್ನು ಒಳಗೊಳ್ಳುವುದಿಲ್ಲ ಅಂದರೆ ಬ್ಯಾಂಕ್ ಆಫ್ ಇಂಡಿಯಾದ ಕಾರ್ಯಗಳು ಇದನ್ನು ಒಳಗೊಳ್ಳುವುದಿಲ್ಲ ಅಂದರೆ ಆದಾಯ ಸಂಗ್ರಹಣೆ ಮೇಲ್ವಿಚಾರಣೆ ಈ ಒಂದು ಬ್ಯಾಂಕ್ ಆಫ್ ಇದಕ್ಕೆ ಬರೋದಿಲ್ಲ ನೆಕ್ಸ್ಟು ಸಾರ್ವಜನಿಕ ವೆಚ್ಚದ ಮರಿ ಮರು ಪರಿಶೀಲನೆ ಬರೋದಿಲ್ಲ ಸೊ ಇಲ್ಲಿ ಬರ್ತಕ್ಕಂಥ ತೆರೆದ ಮಾರುಕಟ್ಟೆ ಕಾರ್ಯಾಚರಣೆ ಮತ್ತು ನಾನ್ ಬ್ಯಾಂಕಿಂಗ್ ಹಣಕಾಸು ಕಂಪನಿಗಳ ಮೇಲ್ವಿಚಾರಣೆ ಇವೆರಡು ಮಾತ್ರ ಈ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಿಲ್ಗಡೆ ಬರ್ತಕ್ಕಂಥ ಕಾರ್ಯಗಳಾಗಿರುತ್ತೆ ನೆಕ್ಸ್ಟು ಎರಡು ಸಾವಿರದ ಹನ್ನೊಂದರ ಜನಗಣತಿ ಮೇರೆಗೆ ಎಲ್ಲ ರಾಜ್ಯಗಳು ಉನ್ನತ ಕೇಂದ್ರಾಡಳಿತ ಪ್ರದೇಶಗಳ ಸಾಕ್ಷರತೆಯಲ್ಲಿ ಮೂರು ಉನ್ನತ ಸ್ಥಾನ ಸ್ಥಾನಗಳನ್ನು ಪಡೆದುಕೊಂಡಿರು ಪಡೆದಿರುವಂಥವುಗಳೆಂದರೆ ಅಂದರೆ ಇಲ್ಲಿ ಸಾಕ್ಷರತೆಯಲ್ಲಿ ಮುಂದಿರತಕ್ಕಂಥ ಇದು ಕೇರಳ ಲಕ್ಷದ್ವೀಪ ಮಿಜೋರಾಂ ಇಲ್ಲಿ ಕೇಂದ್ರಾಡಳಿತ ಪ್ರದೇಶಗಳು ಕೇಳಿದರೆ ಸೊ ಹಾಗಾಗಿ ಕೇರಳ ಲಕ್ಷದ್ವೀಪ ಮಿಜೋರಾಂಗಳು ಮೂರು ಉನ್ನತ ಸಾಕ್ಷರತೆಯನ್ನು ಹೊಂದಿದೆ ನೆಕ್ಸ್ಟ್ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಮೇರೆಗೆ ರಾಷ್ಟ್ರೀಯ ಸರಾಸರಿ ಸರಾಸರಿಗಿಂತಲೂ ಹೆಚ್ಚು ಅನುಕೂಲಕರ ಲಿಂಗಾನುಪಾತವನ್ನು ಹೊಂದಿದ ರಾಜ್ಯಗಳು ಯಾವುವು ಕೇರಳ ಒರಿಸ್ಸಾ ಗೋವಾ ಮತ್ತು ತಮಿಳುನಾಡು ಆಲ್ಮೋಸ್ಟ್ ಆಲ್ ಎಲ್ಲದಕ್ಕಿಂತ ಜಾಸ್ತಿ ಲಿಂಗಾನುಪಾತವನ್ನು ಹೊಂದಿರತಕ್ಕಂಥದ್ದು ಕೇರಳ ಸೊ ನೆಕ್ಸ್ಟು ಆರ್ಥಿಕ ಅಭಿವೃದ್ಧಿಯಿಂದ ಆರ್ಥಿಕ ಬೆಳವಣಿಗೆಯನ್ನು ಪ್ರತ್ಯೇಕಿಸುವ ಇತ್ತೀಚಿನ ಸೂಚ್ಯವೆಂದರೆ ಪರಿಸರ ವಿಜ್ಞಾನ ಮತ್ತು ಪರಿಸರಕ್ಕಾಗಿ ಕಾಳಜಿ ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಯೂ ಸರಿಯಾಗಿಲ್ಲ ಸೊ ಕೇಂದ್ರ ಲೋಕಸೇವಾ ಆಯೋಗವು ತನ್ನ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸುತ್ತದೆ ಓಕೆ ನೆಕ್ಸ್ಟು ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಕೇಂದ್ರ ಸರ್ಕಾರದ ಆದೇಶದಿಂದ ತೆಗೆದುಹಾಕಬಹುದು ಅಂತ ಹೇಳಿದರೆ ನೋಡಿ ಇದು ನಾನು ಯು ಪಿ ಎಸ್ ಸಿ ಏನಿದೆ ಸೊ ಇದರ ಬಗ್ಗೆ ನಾನು ಒಂದು ವಿಡಿಯೋ ಆಲ್ರೆಡಿ ಮಾಡಾಕಿದ್ದೀನಿ ಸೊ ನೆಕ್ಸ್ಟು ಚುನಾವಣಾ ಆಯೋಗ ಅವರ ರಾಜೀನಾಮೆ ಪತ್ರವನ್ನು ಇದೇ ಭಾಗ ನೂರ ಇಪ್ಪತ್ನಾಲ್ಕು ನಾಲ್ಕು ಸ್ಥಾಪನೆ ಮಾಡಬೇಕು ಅನ್ನೋದಕ್ಕೆ ಪ್ರಮಾಣವಚನವನ್ನು ಸ್ವೀಕಾರಾತ್ಮಕ ಹುದ್ದೆಯಾಗಿದೆ ಜನರಲ್ ಅಧೀನದಲ್ಲಿ ಹಕ್ಕಿರೋದೆಲ್ಲ ಅವರು ಚಾಲಿಸ್ ಸೀಟ ಜನರು ರಾಜ್ಯಪಾಲರಿಗೆ ಸಂಬಂಧಪನೆಯನ್ನುಗೊಂಡಿದೆ ಇನ್ನು ಎರಡೂವರೆ ಲಕ್ಷ ರೂಗಳು ಅನ್ನತಿಯನ್ನು ನೀಡುವುದು ಹಿತವಾಗಿ ನಡೆಯುವಂತೆ ಮೇಲು ಸುರಾಜು ಭಾರತ ಸರ್ಕಾರ ಕಾಯ್ದೆ ಈ ರಾಷ್ಟ್ರಪತಿಗಳೇ ಆಗುತ್ತೆ ಕರ್ನಾಟಕದ ರಾಜ್ಯಪಾಲರಾಗಿ ನೇಮಕಗೊಂಡವರು ಬಂದು ಭಾರತದ ಅರ್ಹತಾ ಪದ್ಧತಿಯ ಕಾವಲು ನಾಯಿ ಅಂತ ಕರೀತಾರೆ ಸೊ ಇದು ಬಂದು ಒಂಬತ್ತು ಮತ್ತು ಹನ್ನೊಂದು ಸದಸ್ಯರು ಅಂತ ಹೇಳ್ತಾರೆ ಒಬ್ಬರು ಅಧ್ಯಕ್ಷ ಯು ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ರಾಷ್ಟ್ರಪತಿಗಳು ಮೇನ್ ಆಲ್ಮೋಸ್ಟ್ ಎಲ್ಲ ರಾಷ್ಟ್ರಪತಿಗಳೇ ಬರ್ತಾರೆ ಇಲ್ಲ ರಾಜ್ಯಪಾಲರು ಬರ್ತಾರೆ ನೆಕ್ಸ್ಟ್ ಯು ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರ ರಾಷ್ಟ್ರಪತಿಗಳೇ ಸಹ ಇವರನ್ನು ಕೊಡ್ತಾರೆ ಯು ಪಿ ಸಿಯ ಪ್ರಥಮ ಅಧ್ಯಕ್ಷರು ಬಂದು ರೋಸ್ ಬಾರ್ಕರು ಇವಾಗ ಯು ಪಿ ಎಸ್ನ ಅಧ್ಯಕ್ಷರ ವೇತನ ಬಂದು ಎರಡು ಲಕ್ಷದ ಐವತ್ತು ಸಾವಿರ ಆಗಿರುತ್ತೆ ನೆಕ್ಸ್ಟ್ ಸಂವಿಧಾನದ ಮುನ್ನೂರ ಇಪ್ಪತ್ತ್ಮೂರನೇ ವಿಧಿ ಪ್ರಕಾರ ಯು ಪಿ ಸಿ ತಮ್ಮ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗಳೇ ಸಹ ಇವರನ್ನು ಕೊಡ್ತಾರೆ ಫ್ರೆಂಡ್ಸ್ ಸೊ ಕೇಂದ್ರ ಲೋಕಸೇವಾ ಆಯೋಗವು ತನ್ನ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತದೆ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಕೇಂದ್ರ ಸರ್ಕಾರ ಆದೇಶದಿಂದ ತೆಗೆದುಹಾಕಬಹುದು ಸೊ ಇದು ಪಾಯಿಂಟು ಬರೋದಿಲ್ಲ ಏನಿದ್ರು ಏನಿದ್ರು ಕೇಂದ್ರ ಲೋಕಸೇವಾ ಆಯೋಗವು ತನ್ನ ವಾರ್ಷಿಕ ವರದಿನ ರಾಷ್ಟ್ರಪತಿಗಳಿಗೆ ಸಲ್ಲಿಸುವಂಥ ಒಂದು ವಿಧಾನ ಇದೆ ದ್ವಿಮುಖ ಆರ್ಥಿಕತೆ ಎಂದರೆ ಅಂತ ಕೇಳಿದರೆ ದ್ವಿಮುಖ ಆರ್ಥಿಕತೆ ಅಂದರೆ ಕೃಷಿ ಮತ್ತು ಕೈಗಾರಿಕೆಯು ಅಸ್ತಿತ್ವದಲ್ಲಿರ್ತಕ್ಕಂಥದ್ದು ಕೃಷಿ ಮತ್ತು ಕೈಗಾರಿಕೆ ವಾಣಿಜ್ಯಾತ್ಮಕ ಕೃಷಿಯೊಂದಿಗೆ ಜೀವನಾಧಾರ ವ್ಯವಸಾಯ ಅಸ್ತಿತ್ವದ ಅಸ್ತಿತ್ವದಲ್ಲಿರುವುದು ಆಧುನಿಕ ಕೈಗಾರಿಕೆ ಮತ್ತು ವಾಣಿಜ್ಯ ಕೃಷಿಗಳು ಜೀವನಾಧಾರ ವ್ಯವಸಾಯ ಮತ್ತು ಸಾಂಪ್ರದಾಯಿಕ ಕುರಕ ಕರಕುಶಲತೆಗಳೊಂದಿಗೆ ಸಹ ಅಸ್ತಿತ್ವದಲ್ಲಿರುವುದು ಈ ಮೂರು ಬರುತ್ತೆ ಕಪ್ಪು ಹಣ ಬಿಳಿಯ ಹಣಗಳು ಅಸ್ತಿತ್ವದಲ್ಲಿ ಬರುವುದಿಲ್ಲ ಇದು ದ್ವಿಮುಖ ಆರ್ಥಿಕತೆ ಆಗೋದಿಲ್ಲ ಸೊ ಈ ಮೂರು ದ್ವಿಮುಖ ಆಗುತ್ತೆ ನೆಕ್ಸ್ಟು ಅಕ್ಬರನ ಆಳ್ವಿಕೆಯ ಅವಧಿಯಲ್ಲಿ ಕೆಳಕಂಡ ಯಾವ ವರ್ಣಚಿತ್ರಕಾರನಿಗೆ ಶಿರಿನ್ ಕ್ವಾಲಂ ಎಂಬ ಬಿರುದನ್ನು ನೀಡಲಾಗಿತ್ತು ನೋಡಿ ಶಿರಿನ್ ಕ್ವಾಲಂ ಅಂತಕ್ಕಂಥದ್ದು ಹಾಬ್ದುಸ್ ಅಸಮಾದ್ ಅಂತಕ್ಕಂಥವ್ರಿಗೆ ಒಂದು ಕೊಟ್ಟಂತಹ ಬಿರುದು ಕರ್ನಾಟಕದ ಯಾವ ಜಿಲ್ಲೆಯು ಒಣ ಮೆಣಸಿನ್ಕಾಯಿತು ಇದು ಗದಗ ಗ್ಯಾನ್ಸಿರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ಸೊ ಕರ್ನಾಟಕದ ದೋಣಿ ಮಲೈ ಅಂತಕ್ಕಂಥ ಸ್ಥಳ ಯಾವುದಕ್ಕೆ ಪ್ರಸಿದ್ಧವಾಗಿದೆ ಕಬ್ಬಿಣದ ಹದಿನ ನಿಕ್ಷೇಪಗಳಿಗೆ ಪ್ರಸಿದ್ಧವಾದಂಥ ಒಂದು ಸ್ಥಳ ನೆಕ್ಸ್ಟು ವಿಂಬಲ್ಡನ್ ಪುರುಷರ ಸಿಂಗಲ್ ವಿಂಬಲ್ಡನ್ ಸೆಮಿಫೈನಲ್ಗೆ ಎರಡು ಬಾರಿ ತಲುಪಿದ ಒಬ್ಬರೇ ಭಾರತೀಯ ಟೆನಿಸ್ ಆಟಗಾರ ಯಾರು ರಾಮನಾಥನ್ ಕೃಷ್ಣನ್ ಅಂತಕ್ಕಂಥರು ವಿಂಬಲ್ಡನ್ ಪುರುಷರ ಸಿಂಗಲ್ ವಿಂಬಲ್ಡನ್ ಸೆಮಿಫೈನಲ್ಗೆ ಎರಡು ಬಾರಿ ತಲುಪಿದಂತಹ ಭಾರತೀಯ ಟೆನಿಸ್ ಆಟಗಾರರಾಗಿದ್ದಾರೆ ಓಕೆ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳಿ ಥ್ಯಾಂಕ್ ಯು ಫಾರ್ ವಾಚಿಂಗ್